ಅಧ್ಯಯನದ ಪ್ರಕಾರ ಧೂಮಪಾನ ತ್ಯಜಿಸಿದ 20 ನಿಮಿಷದ ನಂತರ ನಿಮ್ಮ ರಕ್ತ ಸಂಚಾರವು ಸಾಮಾನ್ಯವಾಗುತ್ತದೆ. ಕೆಲವು ದಿನಗಳಲ್ಲಿ ನಿಮ್ಮ ದೇಹದಲ್ಲಿ ನಿಕೋಟಿನ್ ಅಂಶ ಕಡಿಮೆಯಾಗುತ್ತದೆ. ಇನ್ನು 12 ತಿಂಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಕಮ್ಮಿಯಾಗುತ್ತವೆ.
ಸ್ನೇಹಿತರೆ, ನಮಸ್ಕಾರ.
ಆದರೆ ಈಗ ಧೂಮಪಾನದಿಂದ ಹೃದಯಾಘಾತಕ್ಕೆ ಹತ್ತಿರವಾಗುತ್ತಿದ್ದೀರಾ.
ನಂಬರ್ 45 ಚಿತ್ರದ ಫುಲ್ಲು ಶೋಡೌಟ್ ಆಗಿದೆ.
ಬೀಡಿ ಸಿಗರೆಟ್ ಸೇವನೆಯಿಂದ ಸಾವು ಸಂಭವಿಸುತ್ತದೆ.
ಪ್ರತಿಯೊಬ್ಬರು ಸುಧಾ ಬಂದು ಚಿತ್ರಮಂದಿರಕ್ಕೆ ಚಿತ್ರವನ್ನು ನೋಡಿ.
ತಂಬಾಕು ಇಂದೇ ತ್ಯಜಿಸಿ. ಸಹಾಯಕ್ಕಾಗಿ ಕರೆ ಮಾಡಿ 1800112356.
ನಿಮ್ಮೆಲ್ಲರೂ ಎಲ್ಲರಲ್ಲೂ ಸುಧಾ ಒಂದು ಕಳಕಳಿಯ ಮನವಿ, ಯಾವುದೇ ಕಾರಣಕ್ಕೂ ಯಾರು ಸುಧಾ ಪೈರಸಿ ಮಾಡೋಕ್ಕೆ ಹೋಗಬೇಡಿ. ಪೈರಸಿ ಮಾಡೋದ್ರಿಂದ
ನನ್ನ ಗಂಡ 18ನೇ ವಯಸ್ಸಿನಿಂದಲೇ ಖೇಣಿ ತಿಂತಾ ಇದ್ರು.
ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದ್ದಾರೆ, ಅವ್ರಿಗೆ ನಷ್ಟ ಆಗುತ್ತೆ.
ನನ್ಗೆ ಅಂದಾಜೇ ಇರ್ಲಿಲ್ಲ ಅವರಿಂದ ನನ್ನ ಜೀವನದಲ್ಲಿ ಇಷ್ಟು ದೊಡ್ಡ ಪರಿಣಾಮ ಬೀರುತ್ತೆ ಅಂತ.
ಹಾಗಾಗಿ ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಚಿತ್ರಮಂದಿರಕ್ಕೆ ಫಿಲಮನ್ನು ನೋಡಿ ಅಂತ ಹೇಳ್ತಾ ನಿಮ್ಮಲ್ಲಿ ಕಣಕಣಿಯ ಮನವಿ.
ಅವರಿಗೆ ಕ್ಯಾನ್ಸರ್ ಅನ್ನೋ ಅಪಾಯಕಾರಿ ರೋಗ ಬಂದಿದೆ. ನಮ್ಮ ಮನೇಲಿ ದುಡಿಯೋರು ಅವರೊಬ್ಬರೇ ಇರೋದು. ನಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದಾಗ ನನ್ಗೆ ನಿದ್ದೆನೇ ಬರೋದಿಲ್ಲ.
Thank you so much. ಇದಾದಮೇಲೆ ಫಿಲಮ್ ನೋಡ್ಕೊ ಬಂದಾದ್ಮೇಲೆ ಇಂಟರ್ವ್ಯೂ ಮಾಡ್ತೀನಿ, ಯಾವ ಥರ ಇರುತ್ತೆ ಫಿಲಮ್ ಅಂತ.
ಖೇಣಿ ನಮ್ಮ ಜೀವನವನ್ನೇ ಸರ್ವನಾಶ ಮಾಡ್ತಿದೆ.
ಖೇಣಿ, ಗುಟ್ಕಾ, ಜರ್ದಾ, ಪಾನ್ ಮಸಾಲ ಕುಟುಂಬವನ್ನೇ ಹಾಳು ಮಾಡುತ್ತದೆ.
ಓಕೆನಾ? ಫುಲ್ ಎಲ್ಲ ಶೋಡ್ ಔಟ್ ಆಗಿದೆ.
ಇವತ್ತು ತಂಬಾಕು ಬಿಡಿ. ಸಹಾಯಕ್ಕಾಗಿ 1800112356ಕ್ಕೆ ಕರೆ ಮಾಡಿ.
ಸ್ನೇಹಿತರೆ, ಸೊ ಫಿಲಮ್ ನೋಡ್ಕೊಂಡು ಬರ್ತಾ ಇದ್ದಾರೆ, ಹೇಗೆ ಅನಿಸ್ತು ಅಂತ ಸೊ ಎಲ್ಲನೂ ಸ್ವಲ್ಪ ರಿವ್ಯೂ ಕೇಳೋಣ.
ಗಾಡಿ ಆಚೆ ಐತ್ ಬಾ, ಗಾಡಿ ಆಚೆ ಇದೆ.
ಸರ್, ಹೇಗೆ ಅನಿಸ್ತು ಸರ್ ಫಿಲಮ್? ಸರ್
ಸಿನಿಮಾ ಚೆನ್ನಾಗೈತೆ ಅಣ್ಣ.
ಫಿಲಮ್ ಚೆನ್ನಾಗಿದೆ, ಏನು ಇಷ್ಟ ಆಯಿತು?
ಈಗಿನ ಯೂತ್ಗೆ ಒಳ್ಳೆ ಬುದ್ಧಿ ಇದು ಹೇಳ್ತಾ ಇದ್ದಾರೆ, ಚೆನ್ನಾಗಿ ಹೋಗಿ ನೋಡಿ, ಒಂದ್ಸಲಿ ನೋಡ್ಬೋದು.
Okay, thank you sir. Sir, ಏನು ಅನಿಸ್ತು ಸರ್ ಫಿಲಮು?
ಶಿವಣ್ಣನ ಆಕ್ಟಿಂಗ್ ಮಾತ್ರ ಸೂಪರ್.
ಹಾಂ, ಓಕೆ.
ತುಂಬಾ ಆಕ್ಟಿಂಗ್ ಸೂಪರ್ ಇದೆ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಫಿಲಮಲ್ಲಿ ಅರ್ಥ ಮಾಡ್ಕೊಂಡ್ರೆ ಸೊ ಏನು ಒಂದು ಅದ್ಭುತವಾದಂಥ ಮೆಸೇಜನ್ನು ಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ನಾವು ಯಾವ ಥರ ಹೋಗ್ಬೇಕು, ವಿತೌಟ್ ಹೆಲ್ಮೆಟ್ ಹಾಕ್ತಾನೆ ಹೋಗೋಂಥದ್ದು, ಓಕೆನಾ? ಸೊ ಫೋನಲ್ಲಿ ಹೋಗ್ಬೇಕಾದ್ರೆ ಮೊಬೈಲಲ್ಲಿ ಮಾತಾಡ್ಕೊಂಡು ಹೋಗುವಂಥದ್ದು ಅದ್ಭುತವಾದಂಥ ಮೆಸೇಜ್ ಇದೆ. ಅದನ್ನು ಅರ್ಥ ಮಾಡ್ಕೊಬೇಕು ಅಷ್ಟೇ. ಅರ್ಥ ಮಾಡ್ಕೊಂಡ್ರೆ ಅದ್ಭುತವಾದಂಥ ಮೆಸೇಜ್ ಇದೆ. ಪ್ರತಿಯೊಬ್ಬರು ಸುಧಾ ಬಂದು ಒಂದ್ಸಲಿ ಸೊ ಮೂವಿನ ನೋಡಿ ಅಂತ ಎಲ್ಲರಲ್ಲೂ ಸುಧಾ ಮನವಿ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿದೆ movie. Thank you so much.